Dkshivakumar ಅವರೇ, ನಿಮ್ಮ ಹೆಸರನ್ನ ಆರ್ಡಿನರಿ ಪೊಲೀಸರು ಹೇಳೋ ಮಟ್ಟಕ್ಕೆ ನೀವು ಡೆಪ್ಯೂಟಿ ಸಿಎಂ ಆಗಿದ್ರ ಏನ್ ಹೇಳ್ಬೇಕು ಅಲ್ರಿ? ಧರ್ಮಸ್ಥಳ ಕೇಸಲ್ಲಿ ಒಬ್ಬ ವಕೀಲ ಧ್ವನಿ ಮಾಡ್ತಾರ, ನನ್ನ ಮೇಲೆ ಸುಳ್ಳು ಕೇಸ್ ಹಾಕದಲ್ದಿರ ಗಡಿ ಪಾರ್ ಮಾಡ್ತೀನಿ, ರೌಡಿ ಪಟ್ಟಿ ಓಪನ್ ಮಾಡ್ತೀನಿ, ನೀನು 1,000 ಕೋಟಿ ರೂಪಾಯಿ ಡೀಲ್ ಒಪ್ಕೊಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬಾರ್ದು, ಕಂಪ್ಲೇಂಟ್ ಕೊಡಬಾರ್ದು, ಫಾಲೋ ಅಪ್ ಮಾಡಬಾರ್ದು, ಧ್ವನಿ ಎತ್ತಬಾರ್ದು. ಈ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ಅಂತಂದ್ರೆ, ಇವ್ರೇನ್ ಲೂಟಿಕೋರ್ರ, ಪೊಲೀಸ್ ಯೂನಿಫಾರ್ಮ್ ಅಲ್ಲಿರೋ ಲೂಟಿಕೋರ್ರ? ನಮಗಂತೂ ಗೊತ್ತಾಗ್ತಾ ಇಲ್ಲ. ನಾವ್ ಯಾರು ಹಣಕ್ಕೆ ಬಗ್ಗೋರಲ್ಲ. 1,000 ಕೋಟಿ ರೂಪಾಯಿ ಡೀಲ್ ಎತ್ಕೊಂಡೊಬ್ಬ ಡಿಸಿಪಿ, ನೀನು ಒಪ್ಕೊಂಡಿಲ್ಲ, ನೀನು ಧ್ವನಿ ಮಾಡೋದ್ ನಿಲ್ಸಲ್ಲ ಧರ್ಮಸ್ಥಳದ ವಿಚಾರದಲ್ಲಿ, ನಿನ್ನ ಮೇಲೆ ಇನ್ನೊಂದಷ್ಟು ಸುಳ್ಳು ಎಫ್ಐಆರ್ ಹಾಕ್ತೀವಿ, ಗಡೀಪಾರ್ ಆದೇಶ ಮಾಡಿಸ್ತೀವಿ. dkshivakumar ಹೇಳಿದಾರೆ ಅಲ್ರಿ, ನನ್ನನ್ನು ಗಡೀಪಾರ್ ಮಾಡಕ್ಕೆ dkshivakumar ಆದೇಶ ಯಾಕ್ರಿ ಬೇಕು? ಡಿ ಕೆ ಶಿವಕುಮಾರ್ಗೂ ಈ ಧರ್ಮಸ್ಥಳದ ವಿಚಾರಕ್ಕೂ ಏನ್ ಸಂಬಂಧ? ಏನ್ ಸಂಬಂಧ? ಒಬ್ಬ ಡಿಸಿಪಿನ ಬಿಟ್ಟು dkshivakumar deal ಮಾಡ್ತಾವ್ರೆ ಅಂತಂದ್ರೆ ನಿಜವಾಗ್ಲೂ ಇದು ಸರ್ಕಾರನ ಅಥವಾ ಬ್ರೋಕರೇಜ್ ಮಟ್ಟಕ್ಕೆ ಸರ್ಕಾರ ಬಂದಿದ್ಯಾ ನಮಗ್ ಗೊತ್ತಿಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ನಡೆಸ್ತಾ ಇರೋದು ಸಿದ್ದರಾಮಯ್ಯ, ಆದ್ರೆ ಇದನ್ನೆಲ್ಲ ಹಾಳು ಮಾಡ್ತಾ ಇರೋದು ಒಬ್ಬ dkshivakumar. ಡಿ ಕೆ ಶಿವಕುಮಾರ್ಗೆ ಏನಾದ್ರೂ ಕರ್ನಾಟಕವನ್ನ ಬರ್ಕೊಟ್ಟಿದೀವ ಕಾನೂನ ಬಿಟ್ಟು?